ಅದು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತಹ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಕ್ಷಣಕ್ಕೊಂದು ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ರಾಮೇಶ್ವರಂ ಕೆಫೆಗೆ ಬಾಂಬ್ ಇಟ್ಟವನ ಎಕ್ಸ್ಕ್ಲೂಸಿವ್ ದೃಶ್ಯಗಳು. ಸಾರ್ವಜನಿಕ ಪ್ರದೇಶದಲ್ಲೇ ಬಾಂಬ್ಗೆ ಟೈಮರ್ ಫಿಕ್ಸ್ ಮಾಡಿದ್ನ ಈ ಶಂಕಿತ. ಕೆಫೆ ಪಕ್ಕದ ಬಿಎಂಟಿಸಿ ಬಸ್ ನಿಲ್ದಾಣದಲ್ಲಿ ಬಾಂಬರ್ ಪತ್ತೆ. ಬಿಎಂಟಿಸಿ ಬಸ್ ನಿಲ್ದಾಣದಲ್ಲೇ ಟೈಮರ್ ಫಿಕ್ಸ್ ಮಾಡಿದ್ದಾನೆ ಎನ್ನುವ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಸ್ನಿಂದ ಇಳಿದು ಕೆಲಕಾಲ ಕುಂದಲಹಳ್ಳಿ ನಿಲ್ದಾಣದಲ್ಲಿ ಕಾಲ ಕಳೆದಿದ್ದ ಈ ಶಂಕಿತ ಇದೇ ವೇಳೆ ಬಸ್ ನಿಲ್ದಾಣದಲ್ಲೇ ಬ್ಯಾಗ್ ಅನ್ನ ತೆರೆದು ಪರಿಶೀಲನೆ ಮಾಡಿದ್ದ. ಪರಿಶೀಲನೆಯ ಬಳಿಕ ಹೆಗಲಿಗೆ ಬ್ಯಾಗ್ ಏರಿಸಿ ಹೋಟೆಲ್ ಒಳಗೆ ಎಂಟ್ರಿ ಕೊಡ್ತಾನೆ. ಬಸ್ ನಿಲ್ದಾಣದಲ್ಲಿ ಬ್ಯಾಗ್ ಪರಿಶೀಲನೆಯ ಸಂದರ್ಭದಲ್ಲಿಯೇ ಟೈಮರ್ ಆಕ್ಟಿವೇಟ್ ಆಗಿದೆ ಎನ್ನುವಂತಹ ಅನುಮಾನವನ್ನ ಈಗ ತನಿಖೆಗೆ ಇಳಿದ ಪೊಲೀಸರು ವ್ಯಕ್ತಪಡಿಸ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ, ರಾಮೇಶ್ವರಂ ಕೆಫೆಗೆ ಬಾಂಬ್ ಇಡೋದಕ್ಕೂ ಮುನ್ನ ಶಂಕಿತನ ಚಲನ ವಲನದ ಬಗ್ಗೆ ಈಗ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಆ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಬಿಎಂಟಿಸಿ ಬಸ್ ನಿಲ್ದಾಣ, ಆ ನಿಲ್ದಾಣದಲ್ಲಿ ಶಂಕಿತ ಇರ್ತಾನೆ. ಆ ಸಂದರ್ಭದಲ್ಲಿ ಬಾಂಬ್ ಪರಿಶೀಲನೆ, ಶಂಕಿತನಿಂದ ಬಾಂಬ್ ಪರಿಶೀಲನೆ ಆಗ್ತಾ ಇರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯ ಅದು. ಇದೇ ಸಂದರ್ಭದಲ್ಲಿ ಬಸ್ ನಿಲ್ದಾಣದಲ್ಲಿಯೇ ಟೈಮರ್ ಅನ್ನ ಆಕ್ಟಿವೇಟ್ ಮಾಡಿದ್ದಾನೆ ಎನ್ನುವ ಶಂಕೆಯನ್ನ ಈಗ ವ್ಯಕ್ತಪಡಿಸಲಾಗ್ತಾ ಇದೆ. ತನಿಖೆಯ ವೇಳೆ ಪ್ರತಿಯೊಂದು ಮಾಹಿತಿಯನ್ನ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಇಂಚಿಂಚು ಮಾಹಿತಿ ಪಡೆದು ಆ ಮುಖಾಂತರ ಶಂಕಿತನನ್ನ ಹೆಡೆಮುರಿ ಕಟ್ಟೋದು ಈಗ ಪೊಲೀಸರ ಮುಂದಿರುವಂತಹ ದೊಡ್ಡ ಸವಾಲು. ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ಆ ಎಕ್ಸ್ಕ್ಲೂಸಿವ್ ದೃಶ್ಯ ನೋಡಿದ್ರು.
ಇನ್ನು ರಾಮೇಶ್ವರಂ ಕೆಫೆಯ ಆ ಒಂಬತ್ತು ನಿಮಿಷದ ಎಕ್ಸ್ಕ್ಲೂಸಿವ್ ದೃಶ್ಯಗಳಿದು. ಆ ಒಂಬತ್ತು ನಿಮಿಷದಲ್ಲಿ ಏನಾಯಿತು, ಹೇಗಾಯಿತು, ಹಾಗಾದ್ರೆ ಆ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನು ನೋಡೋಣ. ರಾಮೇಶ್ವರಂ ಕೆಫೆ ಸ್ಫೋಟದ ಬಗ್ಗೆ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ನ್ಯೂಸ್ ಇದು. ಆ ಶಂಕಿತ ಎಂಟ್ರಿ ಆಗಿರುವಂತಹ, ಎಕ್ಸಿಟ್ ಆಗಿರುವಂತಹ ದೃಶ್ಯಗಳು ಲಭ್ಯ ಆಗಿದೆ. ಆತ ಟೋಪಿ ಹಾಕಿದ್ದ, ಕೈಯಲ್ಲಿ ಗ್ಲೌಸ್ ಇತ್ತು, ದೊಡ್ಡದಾದಂತಹ ಗಾಗಲ್ಗಳನ್ನ ಧರಿಸಿದ್ದ. ಈ ರೀತಿಯಾದಂತಹ ಅನುಮಾನಾಸ್ಪದ ವ್ಯಕ್ತಿ ಕೆಫೆಗೆ ಎಂಟ್ರಿ ಆಗಿರುವಂಥದ್ದು, ಕೆಫೆಯಿಂದ ಹೊರಗೆ ಹೋಗಿರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯ ಸಿಕ್ಕಿದೆ. ಆ ಒಂಬತ್ತು ನಿಮಿಷದಲ್ಲಿ ಆಗಿದ್ದೇನು ಹಾಗಾದ್ರೆ? ಈತ ಎಂಟ್ರಿ ಆಗಿ ವಾಪಸ್ ಎಕ್ಸಿಟ್ ಆಗೋದಕ್ಕೆ ಒಂಬತ್ತು ನಿಮಿಷಗಳ ಕಾಲ ಆ ಕೆಫೆಯಲ್ಲಿ ಕಾಲ ಕಳೀತಾನೆ. ಹಾಗಾದ್ರೆ ಒಂಬತ್ತು ನಿಮಿಷದಲ್ಲಿ ಏನೇನೆಲ್ಲ ಆಯಿತು, ಹೇಗಾಯಿತು, ಆ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ನೋಡ್ತಾ ಇದ್ವಿ. ಇದು ಆ ಆಗಂತುಕ ಕೆಫೆಗೆ ಎಂಟ್ರಿ ಆಗಿರುವಂತಹ ಟೈಮ್ ಹನ್ನೊಂದು ಗಂಟೆ ಮೂವತ್ನಾಲ್ಕು ನಿಮಿಷ ಮೂವತ್ತೈದು ಸೆಕೆಂಡ್ಗೆ ಕರೆಕ್ಟ್ ಆಗಿ ಆತ ಕೆಫೆಗೆ ಎಂಟ್ರಿ ಆಗ್ತಾನೆ. ಮೊಬೈಲ್ನಲ್ಲಿ ಮಾತನಾಡುವಂತಹ ರೀತಿಯಲ್ಲಿ ಆತ ಕೆಫೆಗೆ ಎಂಟ್ರಿ ಆಗಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ವಿ.
ವೈಟ್ ಕಲರ್ ಕ್ಯಾಪ್ ಹಾಕಿದ್ದಾನೆ, ಟೋಪಿ ಹಾಕಿದ್ದಾನೆ, ಕಣ್ಣಿಗೆ ಗಾಗಲ್ಸ್ ಹಾಕಿದ್ದಾನೆ, ಮಾಸ್ಕ್ ಇದೆ, ಹ್ಯಾಂಡ್ ಗ್ಲೌಸ್ಗಳಿದೆ. ಈ ರೀತಿಯಾದಂತಹ ಅನುಮಾನಾಸ್ಪದ ವ್ಯಕ್ತಿ ಹನ್ನೊಂದು ಗಂಟೆ ಮೂವತ್ನಾಲ್ಕು ನಿಮಿಷ ಮೂವತ್ತೈದು ಸೆಕೆಂಡ್ಗೆ ಕರೆಕ್ಟ್ ಆಗಿ ಕೆಫೆಗೆ ಎಂಟ್ರಿ ಆಗಿರುವಂಥದ್ದು. ಈತ ಎಕ್ಸಿಟ್ ಆಗಿರುವಂಥದ್ದು ಒಂಬತ್ತು ನಿಮಿಷಗಳ ನಂತರದಲ್ಲಿ. ಈತ ಅದೇ ಹೋಟೆಲ್ನಲ್ಲಿ ರವೆ ಇಡ್ಲಿಯನ್ನು ಕೂಡ ತಿಂದಿದ್ದ ಅನ್ನುವಂಥ ಮಾಹಿತಿ ಇದೆ.
ಎಸ್, ಇನ್ನು ಒಂಬತ್ತು ನಿಮಿಷದ ಬಳಿಕ ಕೆಫೆಯಿಂದ ಎಕ್ಸಿಟ್ ಆಗ್ತಾನೆ, ಅಂದ್ರೆ ಹೊರಗೆ ಹೋಗ್ತಾನೆ ಆ ಬಾಂಬರ್. ಬೆಳಿಗ್ಗೆ ಹನ್ನೊಂದು ನಲವತ್ತ ಮೂರಕ್ಕೆ ಫೋನ್ನಲ್ಲಿ ಮಾತನಾಡುತ್ತಲೇ ಎಕ್ಸಿಟ್ ಆಗ್ತಾನೆ. ಒಂಬತ್ತು ನಿಮಿಷದಲ್ಲಿ ಇಡ್ಲಿ ತಿಂದು ಚಿಕ್ಕ ಬ್ಯಾಗ್ ಅನ್ನ ಇಟ್ಟು ತೆರಳಿದ್ದ ಶಂಕಿತ. ಬರುವಾಗ ದೊಡ್ಡ ಬ್ಯಾಗ್, ಹೋಗುವಾಗ ಚಿಕ್ಕ ಬ್ಯಾಗ್ ಜೊತೆ ತೆರಳಿದ್ದ. ಬ್ಯಾಗ್ನಲ್ಲಿ ಮತ್ತೊಂದು ಬ್ಯಾಗ್ ಇಟ್ಕೊಂಡು ಬಂದಿದ್ದಂತಹ ಶಂಕಿತ ಒಂದು ಬ್ಯಾಗ್ ಅನ್ನ ಅಲ್ಲೇ ಇಟ್ಟು ಮತ್ತೊಂದು ಬ್ಯಾಗ್ ಅನ್ನ ತೆಗೆದುಕೊಂಡು ಹೋಗ್ತಾನೆ. ಫಿಂಗರ್ ಪ್ರಿಂಟ್ ಸಿಗದ ಹಾಗೆ ಗ್ಲೌಸ್ ಅನ್ನು ಕೂಡ ಧರಿಸಿಯೇ ಬಂದಿದ್ದ ಆ ಆಗಂತುಕ. ಒಂದೇ ಒಂದು ಸಾಕ್ಷಿ ಸಿಗದ ಹಾಗೆ ಬಾಂಬ್ ಇಟ್ಟು ಶಂಕಿತ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಒಂಬತ್ತು ನಿಮಿಷದ ಬಳಿಕ ಕೆಫೆಯಿಂದ ಹೊರಡುವಂತಹ ಬಾಂಬರ್ ಬೆಳಗ್ಗೆ ಹನ್ನೊಂದು ನಲವತ್ಮೂರಕ್ಕೆ ಫೋನ್ನಲ್ಲಿ ಮಾತನಾಡುತ್ತಲೇ ಎಕ್ಸಿಟ್ ಆಗ್ತಾನೆ. ಆ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಆತನ ಎಕ್ಸಿಟ್ ಟೈಮಿಂಗ್ ಹನ್ನೊಂದು ಗಂಟೆ ನಲವತ್ತ ಮೂರು ಸೆಕೆಂಡ್ಗಳು. ಹನ್ನೊಂದು ಗಂಟೆ ನಲವತ್ಮೂರು ನಿಮಿಷ ಇಪ್ಪತ್ತೆರಡು ಸೆಕೆಂಡ್ ಬಾಂಬ್ ಇಟ್ಟು ಹೊರಟಂತಹ ಶಂಕಿತ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ. ಎಕ್ಸ್ಕ್ಲೂಸಿವ್ ದೃಶ್ಯ ಇದು. ತನಿಖೆಯ ಸಂದರ್ಭದಲ್ಲಿ ಸಿಕ್ಕಂತಹ ಬಹುದೊಡ್ಡ ಮಾಹಿತಿ. ಒಂಬತ್ತು ನಿಮಿಷದಲ್ಲಿ ಆ ಕೆಫೆಯಲ್ಲಿ ಒಂಬತ್ತು ನಿಮಿಷ ಇರ್ತಾನೆ, ಒಂದು ರವೆ ಇಡ್ಲಿಯನ್ನ ತಿಂತಾನೆ. ಜೊತೆಗೆ ಆ ಸಿಂಕ್ ಹತ್ರ ಹ್ಯಾಂಡ್ ವಾಶ್ ಮಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಬ್ಯಾಗ್ ಅನ್ನ ಇಡ್ತಾನೆ. ಒಂದು ಬ್ಯಾಗ್, ದೊಡ್ಡ ಬ್ಯಾಗ್ ಅನ್ನ ಅಲ್ಲೇ ಇಟ್ಟು ಅದ್ರೊಳಗಿದ್ದಂತಹ ಮತ್ತೊಂದು ಬ್ಯಾಗ್, ಆ ಚಿಕ್ಕ ಬ್ಯಾಗ್ ತೆಗೆದುಕೊಂಡು ಹೋಗ್ತಾ ಇದ್ದ ದೃಶ್ಯವನ್ನ ನೀವೀಗ ನೋಡ್ತಾ ಇದ್ದೀರಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣದ ಕುರಿತಾಗಿ ಕ್ಷಣ ಕ್ಷಣಕ್ಕೂ ಕೂಡ ಒಂದೊಂದು ಅಪ್ಡೇಟ್ ಸುದ್ದಿಗಳು ಸಿಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಈಗ ಆತ ಶಂಕಿತ ಏನಿದ್ದಾನೆ, ಆತ ಕೆಫೆಗೆ ಎಂಟ್ರಿ ಆಗೋದು ಅಷ್ಟೇ ಅಲ್ಲ, ಅದಕ್ಕೂ ಮೊದಲು ಬಸ್ ನಿಲ್ದಾಣದಲ್ಲಿ ಆತ ಟೈಮರ್ ಅನ್ನ ಫಿಕ್ಸ್ ಮಾಡೋದು ಎಲ್ಲ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಇದು ಏನ್ ಸೂಚಿಸ್ತಾ ಇದೆ, ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ, ಕಂಪ್ಲೀಟ್ ಆಗಿ ಇಲ್ಲಿವರೆಗೂ ಸಿಗ್ತಾ ಇರೋ ಅಪ್ಡೇಟ್ಸ್ ತಿಳಿಸೋದಾದ್ರೆ.
ವೀಣಾ, ಒಂದನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೈದು ನಿಮಿಷಕ್ಕೆ ಏನು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಈ ಪ್ರಕರಣವನ್ನು ಪೊಲೀಸ್ ಇಲಾಖೆ ತುಂಬ ಗಂಭೀರವಾಗಿ ತೆಗೆದುಕೊಂಡು ಎಲ್ಲ ರೀತಿಯಾದಂಥ ಸಾಕ್ಷಿಗಳನ್ನ ಕಲೆ ಹಾಕುವ ಮೂಲಕ ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಅಂದರೆ ಆತ ಆರೋಪಿ ಯಾವ ಯಾವ ಸಂದರ್ಭದಲ್ಲಿ ಹೋಟೆಲ್ಗೆ ಬರ್ತಾನೆ, ಹೋಟೆಲ್ಗೆ ಬಂದು ವಾಪಸ್ ಹೋಗ್ತಾನೆ, ಎಲ್ಲವೂ ಕೂಡ ಸಿ ಸಿ ಟಿ ವಿ ದೃಶ್ಯದಲ್ಲಿ ಕಂಡರೂ ಕೂಡ ಆತನ ಸುಳಿವಿನ ಬಗ್ಗೆ, ಆತನ ಹಿಡಿಲಿಕ್ಕೆ ಬೇಕಾದಂತಹ ಒಂದಷ್ಟು ಕುರುಹುಗಳು ಸಿಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂಥದ್ದು. ಅಂದ್ರೆ ಹನ್ನೊಂದು ಮೂವತ್ತರ ಸುಮಾರಿಗೆ ಆತ I T P ಎಲ್ನ ಒಂದು B M T C bus ಹತ್ಕೊಂಡು ಫೈವ್ ಹಂಡ್ರೆಡ್ ಟಿ ಬಸ್ ಹತ್ಕೊಂಡು ಬಂದು ಅಲ್ಲಿ ಇಳಿತಾನೆ. ಇಳಿದಂಥವನು ಅಲ್ಲಾದ ನಂತರ ಅದೇ ರಾಮೇಶ್ವರಂ ಕೆಫೆ ಪಕ್ಕದಲ್ಲಿದ್ದಂಥ ಒಂದು ಬಸ್ ಸ್ಟಾಪ್ನಲ್ಲಿ ಮೂರ್ನಾಲ್ಕು ನಿಮಿಷಗಳ ಕಾಲ ಸಮಯವನ್ನು ಕಳೀತಾನೆ. ಅಂದ್ರೆ ಅವನೆಲ್ಲ ಒಂದ್ ಕಡೆ ಎಲ್ಲ ಸಿದ್ಧ ಮಾಡ್ಕೊಂಡು ಬಂದಂತಹ ಒಂದು ಬಾಂಬನ್ನ ಅಲ್ಲಿ ಟೈಮರ್ನ ಫೈನಲ್ ಆಗಿ ಟೈಮರ್ ಫಿಕ್ಸ್ ಮಾಡಿಕೊಂಡು ಅದಾದ ನಂತರ ಬ್ಯಾಗ್ ಹಾಕೊಂಡು ಒಳಗಡೆ ಬರ್ತಾನೆ. ಹನ್ನೊಂದು ಗಂಟೆ ಮೂವತ್ತ ನಾಲ್ಕು ನಿಮಿಷಕ್ಕೆ ಆತ ಒಳಗಡೆ ಬರುವಂಥದ್ದು ಕೂಡ ಸಿ ಸಿ ಟಿವಿಯಲ್ಲಿ ಸಂಪೂರ್ಣವಾಗಿ ಸೆರೆಯಾಗಿದೆ. ಅದಾದ ನಂತರ ಒಳಗಡೆ ಹೋಗಿ ಅಲ್ಲಿ ಒಂದು ರವೆ ಇಡ್ಲಿಯನ್ನು ಖರೀದಿ ಮಾಡ್ತಾನೆ, ತಿಂತಾನೆ. ಅದಾದ ನಂತರ ಆತ ಏನೋ ಒಂದು ಒಳಗಡೆ ಹೋಗೋ ಸಂದರ್ಭದಲ್ಲಿ ಬ್ಯಾಗ್ ಹಾಕೊಂಡ್ಬಿಡ್ತಾನೆ. ಆ ಬ್ಯಾಗು ಆ ಗಾತ್ರವನ್ನು ನೋಡಿದ್ರೆ ಗೊತ್ತಾಗುತ್ತೆ, ಅಂದ್ರೆ ದೊಡ್ಡ ಬ್ಯಾಗ್ನ ಹಾಕೊಂಡಿರ್ತಾನೆ. ಅಲ್ಲಿ ಒಳಗಡೆ ಹೋದ ಸಂದರ್ಭದಲ್ಲಿ ಅಲ್ಲಿ ಆತ ಒಂದು ಬಾಂಬನ್ನು ತಗೊಂಡು ಬಂದ್ರೆ ಅಲ್ಲಿ ಇಡ್ತಾನೆ. ಅಥವಾ ಒಂದು ಮತ್ತೊಂದು ಒಳಗಡೆ ಇನ್ನೊಂದು ಬ್ಯಾಗಲ್ಲಿ ತೆಗೆದುಕೊಂಡು ಬಂದಂಥವನು ಅಲ್ಲಿ ಸಿಂಕ್ ಬಳಿ, ಕೈಗೆ ಹ್ಯಾಂಡ್ ವಾಶ್ ಮಾಡುವಂಥ ಸಿಂಕ್ ಬಳಿ ಆ ಒಂದು ಬಾಂಬರ್ನ ಬಾಂಬನ್ನು ಇಟ್ಟು ಅದಾದ ನಂತರ ಇಡ್ಲಿ ತಿನ್ನುವ ನಾಟಕ ಆಡಿ, ಜೊತೆಗೆ ಫೋನ್ ಹಿಡ್ಕೊಂಡು ಫೋನಲ್ಲಿ ಮಾತನಾಡುವ ರೀತಿ ನಾಟಕ ಆಡಿ ಎಲ್ಲವೂ ಕೂಡ ಹೊರಗಡೆ ಹೋಗ್ತಾನೆ. ಆದರೂ ಕೂಡ ಸಾಕ್ಷಿಗಳು ಸಿಗೋದಿಲ್ಲ. ಕಾರಣ ಏನಂದ್ರೆ ಆತ ಹ್ಯಾಟ್ ಅನ್ನ ಧರಿಸಿದ್ದ, ಮಾಸ್ಕ್ ಹಾಕಿದ್ದ, ಜೊತೆಗೆ ಕೈಗೆ ಗ್ಲೌಸ್ ಅನ್ನ ಹಾಕಿದ್ದ. ಅಂದ್ರೆ ಆತನ ಚಲನವಲನ ಎಲ್ಲವೂ ಸಿ ಸಿ ಟಿವಿ ದೃಶ್ಯಗಳಲ್ಲಿ ಕಂಡು ಬಂದರೂ ಕೂಡ ಆತ ಯಾರು ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ತಿಳಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟು ಹುಷಾರಾಗಿ ಆತ ತುಂಬಾ ಕ್ಲೆವರ್ ಆಗಿ ಈ ಒಂದು ಕೃತ್ಯವನ್ನು ಮಾಡಿದ್ದಾನೆ ಅನ್ನುವಂಥದ್ದು. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಫೋನ್ ನಂಬರ್ಗಳನ್ನ ಒಂದು ಸಾರ್ಟ್ ಔಟ್ ಮಾಡುವ ಮೂಲಕ ಆರೋಪಿಯ ಸುಳಿವಿಗಾಗಿ ಪೊಲೀಸರು ಹುಡುಕಾಟ ಮಾಡ್ತಿದ್ದಾರೆ. ಆದ್ರೆ ಯಾವುದಲ್ಲೂ ಕೂಡ ಆರೋಪಿ ಇದ್ದು ಅನ್ನುವಂಥ ಒಂದಿಷ್ಟು ಫೋನ್ ನಂಬರ್ ಆಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಮುಖಚಹರೆ ಆಗಲಿ ಅದು ಇದುವರೆಗೂ ಕೂಡ ಸಿಕ್ಕಿಲ್ಲ.
ಎಸ್
ಆ ನಿಟ್ಟಿನಲ್ಲಿ.
ಎಸ್ ಎಸ್ ರಮೇಶ್, ಬರ್ತೀನಿ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಪಡಿತೀನಿ.
ಎಸ್, ಬಿಎಂಟಿಸಿ ಬಸ್ನಲ್ಲಿ ಎಂಟ್ರಿ ಕೊಟ್ಟಿದ್ದ ಈ ಬಾಂಬರ್ ಪೊಲೀಸರ ದಿಕ್ಕನ್ನ ತಪ್ಪಿಸುವುದಕ್ಕೆ ಮೊದಲೇ ಪ್ಲಾನ್ ಮಾಡಿಕೊಂಡಿದ್ದ. ಆ ಪ್ಲಾನ್ ಅನ್ನ ಯಾವ ರೀತಿಯಾಗಿ ಎಕ್ಸಿಕ್ಯೂಟ್ ಮಾಡಿದ ಅನ್ನೋದನ್ನ ನೋಡ್ತಾ ಇದ್ದೀವಿ. ರಾಮೇಶ್ವರಂ ಕೆಫೆಗೆ ಬಿಎಂಟಿಸಿ ಬಸ್ನಲ್ಲಿ ಬಂದಿದ್ದ ಶಂಕಿತ ಐಟಿಪಿಎಲ್ ಮಾರ್ಗವಾಗಿ ಶಂಕಿತ ಬಂದಿರುವಂತಹ ಸಾಧ್ಯತೆ ಇದೆ. ಬಸ್ನಿಂದ ಇಳಿದು ಸೀದಾ ಕೆಫೆಗೆ ಆಗಮಿಸಿದ್ದಾನೆ. ಬಸ್ನಿಂದ ಇಳಿಯುವಾಗಲೂ ಕೂಡ ತಲೆಗೆ ಟೋಪಿಯನ್ನ ಹಾಕಿದ್ದ. ಎಲ್ಲೂ ಕೂಡ ಸಿಸಿ ಕ್ಯಾಮೆರಾಗಳಲ್ಲಿ ಈತನ ಮುಖ ಚೆಹರೆ ಪತ್ತೆ ಆಗದಂತೆ ಆತ ಪ್ಲಾನ್ ಮಾಡ್ಕೊಂಡಿದ್ದ. ಅದೇ ರೀತಿಯಾಗಿ ಆ ಪ್ಲಾನ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ತಾ ಬರ್ತಾನೆ. ಬಿಎಂಟಿಸಿ ಬಸ್ಗಳಲ್ಲಿ ಬಂದಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ವಿ. ಇದೇ ಶಂಕಿತ ವ್ಯಕ್ತಿ ಆಗ್ಲೇನು ನಾವು ದೃಶ್ಯಗಳಲ್ಲಿ ನೋಡಿದ್ವಿ. ಕೆಫೆಗೆ ಎಂಟ್ರಿ ಆಗಿರುವಂತದ್ದು, ಎಕ್ಸಿಟ್ ಆಗಿರುವಂತಹ ವ್ಯಕ್ತಿ, ಅದೇ ವ್ಯಕ್ತಿ ಬಿಎಂಟಿಸಿ ಬಸ್ನಲ್ಲಿ ಸಂಚಾರ ಮಾಡಿರುವಂತಹ ಕೆಲವೊಂದಿಷ್ಟು ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಇಲ್ಲಿ ಕೂಡ ಆತ ಟೋಪಿಯನ್ನ ಧರಿಸಿದ್ದ. ಎಲ್ಲೂ ಕೂಡ ಆತನ ಮುಖವನ್ನ ಆತ ತೋರಿಸಿಲ್ಲ. ಯಾವುದೇ ಸಿಸಿ ಕ್ಯಾಮೆರಾಗಳಲ್ಲಿ ಮುಖವನ್ನ ತೋರಿಸದಂತೆ ಓಡಾಟವನ್ನ ಮಾಡಿದ್ದಾನೆ. ರಾಮೇಶ್ವರಂ ಕೆಫೆಗೆ ಬಿಎಂಟಿಸಿ ಬಸ್ನಲ್ಲೇ ಬಂದಿರುವಂತಹ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ.
ಎಸ್, ಇದರ ಜೊತೆಗೆ ಇಂತಹ ಆರೋಪಿಗಳನ್ನ ಪತ್ತೆ ಹಚ್ಚುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ ಅವರು ಬಳಸುವಂತಹ ಫೋನ್. ಆದ್ರೆ ಈ ಶಂಕಿತ ಏನಿದ್ದಾನೆ ಆತ ಡಮ್ಮಿ ಫೋನ್ ಅನ್ನ ಬಳಸಿ ಪೊಲೀಸರನ್ನ ಯಾಮಾರಿಸಿದ್ನ. ಹಾಗಾದ್ರೆ ಕ್ಷಣ ಕ್ಷಣಕ್ಕೂ ಒಂದೊಂದು ದಿಕ್ಕು ಪಡಿತಾ ಇರುವ ತನಿಖೆ, ಮೊಬೈಲ್ ನಂಬರ್ಗಳ ಪರಿಶೀಲನೆಗೆ ಇಳಿದಿದ್ದಾರೆ ಪೊಲೀಸರು. ಆ ಪೊಲೀಸರಿಗೆ ಶಾಕ್ ಮೇಲೆ ಶಾಕ್ ಆಗ್ತಾ ಇದೆ. ಬರೋಬ್ಬರಿ ಹತ್ತು ಸಾವಿರಕ್ಕೂ ಅಧಿಕ ನಂಬರ್ಗಳ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ ಪೊಲೀಸರು. ಹತ್ತು ಸಾವಿರ ಮೊಬೈಲ್ ನಂಬರ್ ಪರಿಶೀಲನೆ ಮಾಡಿದ್ರೂ ಕೂಡ ಆ ಶಂಕಿತನ ಬಗ್ಗೆ ಯಾವುದೇ ಸುಳಿವು ಸಿಗ್ತಾ ಇಲ್ಲ. ಆರೋಪಿಯ ನಂಬರ್ ಪತ್ತೆ ಹಚ್ಚೋದಿಕ್ಕೆ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ಟವರ್ ಡಂಪ್ ಪಡೆದು ಎಲ್ಲ ನಂಬರ್ಗಳ ಬೆನ್ನು ಬಿದ್ದಿದ್ದಾರೆ ಪೊಲೀಸರು. ಕೆಫೆ ಎಂಟ್ರಿ ಎಕ್ಸಿಟ್ ಸಂದರ್ಭದಲ್ಲಿ ಮೊಬೈಲ್ನಲ್ಲೇ ಮಾತನಾಡ್ತಾ ಇದ್ದ ಆ ಶಂಕಿತ ಸಿಸಿಟಿವಿ ಫುಟೇಜ್ನಲ್ಲಿ ನಾವು ಅದನ್ನ ಗಮನಿಸ್ತಾ ಇದ್ದೀವಿ. ಆ ಸಿಸಿಟಿವಿ ದೃಶ್ಯಾವಳಿಯನ್ನ ಆಧರಿಸಿ ಮೊಬೈಲ್ ನಂಬರ್ಗಳ ಪರಿಶೀಲನೆಗೆ ಇಳಿದಿದ್ದಾರೆ ಪೊಲೀಸರು. ಸಿಸಿಟಿವಿಯಲ್ಲಿ ಆರೋಪಿ ಕಾಣಿಸಿದ ಸಮಯದಲ್ಲಿ ಆಕ್ಟಿವ್ ಆಗಿದ್ದ ಕರೆಗಳನ್ನ ಈಗ ಟ್ರೇಸ್ ಮಾಡೋದಿಕ್ಕೆ ಮುಂದಾಗಿದ್ದಾರೆ ಪೊಲೀಸರು. ಯಾವುದೇ ನಂಬರ್ ಖಚಿತವಾಗದ ಹಿನ್ನೆಲೆ ಪೊಲೀಸರಿಗೆ ಮತ್ತೊಂದು ಅನುಮಾನವೂ ಕೂಡ ಕಾಡ್ತಾ ಇದೆ. ಹಾಗಾದ್ರೆ ಏನ ಅನುಮಾನ? ತನಿಖೆಯ ದಾರಿ ತಪ್ಪಿಸೋದಿಕ್ಕೆ ಡಮ್ಮಿ ಫೋನ್ ಬಳಸಿದ್ನ ಹಾಗಾದ್ರೆ ಆ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಎಲ್ಲವನ್ನ ಗಮನಿಸ್ತಾ ಹೋದ್ರೆ ಆ ಶಂಕಿತ ಪಕ್ಕಾ ಪ್ಲಾನ್ ಆಗಿ ಇದನ್ನ ಎಕ್ಸಿಕ್ಯೂಟ್ ಮಾಡಿದ್ದಾನೆ. ಸಿಸಿಟಿವಿ ದೃಶ್ಯ ಒಂದು ಹಾಗೂ ದೃಶ್ಯ ಎರಡು ಎರಡನ್ನ ಕೂಡ ಗಮನಿಸ್ತಾ ಇದ್ದೀರಿ. ಆತ ಮಾರ್ಚ್ ಒಂದನೆಯ ತಾರೀಕು ಶುಕ್ರವಾರದ ದಿನ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ನಾಲ್ಕು ನಿಮಿಷ ಮೂವತ್ತೈದು ಸೆಕೆಂಡ್ಗೆ ರಾಮೇಶ್ವರಂ ಕೆಫೆಗೆ ಎಂಟ್ರಿ ಆಗ್ತಾನೆ. ಶಂಕಿತನ ಎಂಟ್ರಿಯ ದೃಶ್ಯ ನೋಡ್ತಾ ಇದ್ದೀರಿ. ಅದು ಕೂಡ ಮೊಬೈಲ್ ಫೋನ್ ಅನ್ನ ಹಿಡ್ಕೊಂಡ್ ಬರ್ತಾನೆ, ಮಾತನಾಡ್ತಾ ಬರುವಂತಹ ದೃಶ್ಯ ಅದು. ಮತ್ತೊಂದ್ ಕಡೆ ಸಿಸಿಟಿವಿ ದೃಶ್ಯ ಎರಡು, ಒಂಬತ್ತು ನಿಮಿಷಗಳ ಕಾಲ ಕೆಫೆಯಲ್ಲಿರ್ತಾನೆ. ರವೆ ಇಡ್ಲಿಯನ್ನ ತಿಂದು ತದನಂತರ ಆತ ಏನ್ ದೊಡ್ಡ ಬ್ಯಾಗ್ ಅನ್ನ ತೆಗೆದುಕೊಂಡು ಹೋಗಿರ್ತಾನೆ. ಆ ಬ್ಯಾಗ್ ಅನ್ನ ಅಲ್ಲೇ ಇಟ್ಟು ಚಿ ಅದರೊಳಗಿದ್ದಂತಹ ಚಿಕ್ಕ ಬ್ಯಾಗ್ ಅನ್ನ ತೆಗೆದು ಎಕ್ಸಿಟ್ ಆಗ್ತಾನೆ. ಆ ದೃಶ್ಯವನ್ನು ಕೂಡ ನೋಡ್ತಾ ಇದ್ದೀರಿ. ಇದು ಹನ್ನೊಂದು ಗಂಟೆ ನಲವತ್ತ ಮೂರು ನಿಮಿಷ ಇಪ್ಪತ್ತೆರಡು ಸೆಕೆಂಡ್ನ ದೃಶ್ಯ ಇದು.
ಎಸ್ ರಮೇಶ್ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ, ಮತ್ತೆ ಕನೆಕ್ಟ್ ಆಗಿದ್ದಾರೆ. ರಮೇಶ, ಇವನ ಪ್ಲಾನ್ ಎಷ್ಟರ ಮಟ್ಟಿಗೆ ನೀಟ್ ಆಗಿತ್ತು ಅಂದ್ರೆ ಪೊಲೀಸರನ್ನ ಯಾಮಾರಿಸೋದಕ್ಕೆ ಏನೆಲ್ಲ ಪ್ಲಾನ್ಗಳನ್ನು ಹಾಕೊಂಡಿದ್ದ ಅಂತ ಅವೆಲ್ಲವೂ ಕೂಡ ಎಕ್ಸಿಕ್ಯೂಟ್ ಆಗಿದೆ. ಪೊಲೀಸರಿಗೆ ಮಾತ್ರ ದೊಡ್ಡ ಟಾಸ್ಕ್ ಇದು.
ಖಂಡಿತ ಅರುಣ್, Asianet Suvarna Newsಗೆ ಈವರೆಗೆ ಸಿಕ್ಕಂತ ಏಳು ಸಿ ಸಿ ಟಿ ದೃಶ್ಯಗಳು, ಅದರಲ್ಲಿ ಎರಡು ಬಾಂಬ್ ಬ್ಲಾಸ್ಟ್ನ ಎರಡು ಆ್ಯಂಗಲ್ನ ದೃಶ್ಯಗಳಾದರೆ ಇನ್ನೂ ಐದು ದೃಶ್ಯಗಳು ಅದು ಬಿ ಎಂ ಟಿ ಸಿ ಬಸ್ಸಿಂದ ಇಳಿಯುವಂಥದ್ದು, ಮತ್ತೊಂದು B M T C bus ಸ್ಟಾಪ್ನಲ್ಲಿ ಆ ಥರ ಬ್ಯಾಗ್ನಲ್ಲಿ ಬಾಂಬ್ಗೆ ಫಿಕ್ಸ್ ಮಾಡುವಂಥದ್ದು, ಒಳಗೆ ಎಂಟ್ರಿ ಆಗುವಂಥದ್ದು, ಹೊರಗೆ ಹೋಗುವಂಥದ್ದು, ಮತ್ತು ಅದಾದ ನಂತರ ಮತ್ತೆ ಪಕ್ಕದ ರಸ್ತೆಯಲ್ಲಿ ನಡೆದು ಹೋಗುವಂಥ ಇಷ್ಟು ವಿಡಿಯೋಗಳು ಸಿಕ್ಕಿದ್ರು ಕೂಡ ಅಷ್ಟು ವಿಡಿಯೋದಲ್ಲಿಯೂ ಕೂಡ ಆತನ ಮುಖ ಚಹರೆ ಸ್ಪಷ್ಟವಾಗಿ ಗೊತ್ತಾಗದ ರೀತಿ ಆತ ಮುಂಜೆ ಮುನ್ನೆಚ್ಚರಿಕೆಯನ್ನು ವಹಿಸಿದ್ದಾನೆ ಅನ್ನುವಂಥದ್ದು. ಅದರಲ್ಲಿ ಜೊತೆಗೆ ಒಳಗಡೆ ಬರುವ ಸಂದರ್ಭದಲ್ಲಿ ಟೋಪಿ ಹಾಕಿದ್ದಾನೆ, ಮಾಸ್ಕ್ ಹಾಕಿದ್ದಾನೆ, ಗ್ಲೌಸ್ ಹಾಕಿದ್ದಾನೆ. ಒಂದು ವೇಳೆ ಒಳಗಡೆ ಹೋದ ಸಂದರ್ಭದಲ್ಲಿ ಏನಾದರೂ ಪ್ಲೇಟು ಅಥವಾ ಕ್ಲಬ್ ಕಪ್ಗಳನ್ನು ಬಳಸುವಂಥ ಸಂದರ್ಭದಲ್ಲಿ ಕೂಡ ಅದನ್ನು ಮುಟ್ಟಿದ್ರೆ ಅದರಲ್ಲಿ ಏನು ಫಿಂಗರ್ ಪ್ರಿಂಟ್ಗಳು ಉಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅದು ಕೂಡ ಉಳಿಬಾರ್ದು ನಿಟ್ಟಿನಲ್ಲಿ ಆತ ಗ್ಲೌಸನ್ನು ಬಳಸಿದ್ದಾನೆ. ಅದರ ಜೊತೆಗೆ ಮೊಬೈಲ್ ಬಳಕೆಯನ್ನೇ ತುಂಬ ಕ್ಲೆವರ್ ಆಗಿ ಆತ ಮಾಡಿದ್ದಾನೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾರೆ. ಯಾಕೆಂದರೆ ಆತ ರಾಮೇಶ್ವರಂ ಕೆಫೆ ಒಳಗಡೆ ಎಂಟರ್ ಆಗುವಂಥ ಸಂದರ್ಭದಲ್ಲಿ ಕೂಡ ಆತನ ಕೈಯಲ್ಲಿ ಫೋನ್ ಇದೆ, ಅದನ್ನ ಫೋನ್ ಬಳಕೆ ಮಾಡುವ ರೀತಿ ನಟನೆ ಮಾಡಿದ್ದಾನೆ. ಜೊತೆಗೆ ಅಲ್ಲಿ ಒಳಗೆ ಇಡ್ಲಿ ತಿಂದು ಅದಾದ ನಂತರ ಬಿಲ್ ಕೊಡ್ಲಿಕ್ಕೆ ಹೋದ ಸಂದರ್ಭದಲ್ಲಿ ಟೇಬಲ್ ಮೇಲೆ ಬಿಲ್ ಕೊಡೋ ಸಂದರ್ಭದಲ್ಲಿ ಯಾರೋ ಕ್ಯಾಶಿಯರ್ ಕೂತಿರ್ತಾನೆ, ಆತನ ಟೇಬಲ್ ಮೇಲೆ ಫೋನನ್ನು ಇಡ್ತಾನೆ, ಮತ್ತೆ ಬಿಲ್ ಹಣವನ್ನು ಕೊಟ್ಟ ನಂತರ ಮತ್ತೆ ಫೋನನ್ನು ತೆಗೆದುಕೊಂಡು ಹೋಗ್ತಾನೆ. ಹೊರಗಡೆ ಹೋಗೋ ಸಂದರ್ಭದಲ್ಲಿ ಫೋನಲ್ಲಿ ಬಳಕೆ ಮಾಡಿದಂತೆ ಕಂಡು ಬರ್ತಾನೆ. ಸೊ ಇಷ್ಟೆಲ್ಲ ಇಷ್ಟೆಲ್ಲ ನೋಡಿದಂಥ ಪೊಲೀಸರಿಗೆ ಸಾಮಾನ್ಯವಾಗಿ ಆತ ಮೊಬೈಲನ್ನು ಬಳಸಿದ್ದಾನೆ, ಮೊಬೈಲ್ ಮಾತಾಡ್ತಾ ಹೋಗ್ತಿರೋದ್ರಿಂದ ಆ ಒಂದು ನಂಬರ್ನ ಹಿಂದೆ ಬಿದ್ದರೆ ನಮಗೆ ಒಂದು ಆತನ ಬಗ್ಗೆ ಸುಳಿವು ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ ತನಿಖೆಯನ್ನು ಮಾಡ್ತಾ ಹೋಗ್ತಾರೆ. ಸುಮಾರು ಇಲ್ಲಿಯವರೆಗೆ ನಮಗೆ ಸಿಗ್ತದಂಥ ಮಾಹಿತಿ ಪ್ರಕಾರ ಹತ್ತು ಸಾವಿರಕ್ಕೂ ಹೆಚ್ಚು ಫೋನ್ ನಂಬರ್ಗಳನ್ನು ಸಾರ್ಟ್ ಔಟ್ ಮಾಡಲಾಗಿದೆ. ಆ ಸಮಯದಲ್ಲಿ ಆ ಏರಿಯಾದಲ್ಲಿ ಆಕ್ಟಿವ್ ಆಗಿದ್ದಂಥ ಅಥವಾ ಒಳಗಡೆ ಬಂದಂಥ ಸಂದರ್ಭದಲ್ಲಿ ಅಥವಾ ಸಿ ಸಿ ಕ್ಯಾಮ್ರಾದಲ್ಲಿ ಯಾವಾಗ ಆತ ಕಾಣಿಸ್ಕೊಳ್ತಾನೆ ಅಂಥ ಸಂದರ್ಭದಲ್ಲಿ ಆ ಜಾಗದಲ್ಲಿ ಆಕ್ಟಿವ್ ಇದ್ದಂಥ ನಂಬರ್ಗಳು ಅಥವಾ ಒಂದು ಕೆಲ ಸಮಯದ ನಂತರ ಆ ಒಂದು ಟವರ್ ಲೊಕೇಶನ್ ಅನ್ನು ಬಿಟ್ಟು ಬೇರೆ ಕಡೆ ಹೋಗಿರುವಂಥ ನಂಬರ್ಗಳು ಇದೆಲ್ಲವನ್ನು ಕೂಡ ಟವರ್ ಡಂಪ್ ತೆಗೆದುಕೊಂಡು ಎಲ್ಲವನ್ನೂ ಅನಾಲಿಸಿಸ್ ಮಾಡೋಕೆ ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಕೂಡ ಆರೋಪಿ ಇವನೇ ಅನ್ನುವಂಥ ಒಂದು ನಂಬರ್ನ ಸ ಅಂದರೆ ಫೈನಲೈಸ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದೆಲ್ಲವನ್ನು ನೋಡ್ತಾ ಹೋದ್ರೆ ಎಲ್ಲ ಒಂದು ಕಡೆ ಆತ ಒಂದು ಡಮ್ಮಿ ಮೊಬೈಲನ್ನು ಬಳಕೆ ಮಾಡುವ ಮೂಲಕ ಪೊಲೀಸರು ಇದನ್ನ ಮೊಬೈಲ್ ಅಥವಾ ನೆಟ್ವರ್ಕ್ ಹಿಂದೆ ಹೋಗಬೇಕು, ಆ ಮೂಲಕವೇ ಹೆಚ್ಚು ಸಮಯವನ್ನು ಕಳಿಬೇಕು, ಹಾಗಾಗಿ ಅಂತ ಅಂತಹ ಒಂದು ಸಮಯದಲ್ಲಿ ತಾನು ತಪ್ಪಿಸ್ಕೊಳ್ಬೇಕು ಅನ್ನುವಂಥದ್ದು ಇದೆಲ್ಲವನ್ನೂ ಕೂಡ ಎಲ್ಲ ಒಂದು ಕಡೆ ಬುದ್ಧಿವಂತಿಕೆಯ ಮೇಲೆ ಮಾಡಿದಂತೆ ಕಂಡು ಬರ್ತಾ ಇರುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅದಕ್ಕಾಗಿ ಈಗೇನು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಿಕ್ಕಿರುವಂತಹ ದೃಶ್ಯಾವಳಿಗಳು ಮಾತ್ರ ಅಲ್ಲ, ಇನ್ನೂ ಹಲವು ದೃಶ್ಯ ದೃಶ್ಯಾವಳಿಗಳನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ.
ಎಸ್,
ಆತ ಒಳಗಡೆ ಬಂದ ಸಂದರ್ಭದಲ್ಲಿ ಆತ ಇಡ್ಲಿ ತಿನ್ನುವಂಥದ್ದಾಗಲಿ, ಅಲ್ಲಿ ಓಡಾಟ ಮಾಡಿರುವಂಥದ್ದು, ಬ್ಯಾಗ್ ಇಟ್ಟಿರುವಂಥದ್ದು ಎಲ್ಲ ಸಿ ಸಿ ಟಿವಿ ದೃಶ್ಯಗಳನ್ನ ಇಟ್ಕೊಂಡು ತನಿಖೆಯನ್ನು ಮಾಡ್ತಿದ್ದಾರೆ.
ನಿಜ.
ಆದರೆ ಇಲ್ಲಿಯವರೆಗೆ ಆ ಒಂದು ಒಂದು ಆರೋಪಿ ಯಾರು ಅನ್ನುವಂಥ ಒಂದು ಅಂತಿಮವಾಗಿ ಒಂದು ಗುರುತಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಒಂದು ತೀರಾ ತಲೆ ಕೆಡಿಸ್ಕೊಂಡು ತನಿಖೆಯನ್ನು ಮಾಡ್ತಿದ್ದಾರೆ. ಆದರೆ ಆತನ ನಡವಳಿಕೆ, ಆತ ಮುನ್ನೆಚ್ಚರಿಕೆ ಕ್ರಮದಿಂದ ಆತನ ಗುರುತು ಸಿಗದಂತೆ ಮಾಡಿಕೊಂಡಿರುವಂಥ ಎಲ್ಲ ಕ್ಲೆವರಿಟಿ ತನಿಖೆ ಮುಂದುವರೆದಂತೆ ಗೊತ್ತಾಗ್ತಾ
Okay, yes.
ಎಸ್, ಒಂದೊಂದು ಕ್ಲಿಯರ್ ರಮೇಶ್, ಆತ ಎಷ್ಟು ಸ್ಮಾರ್ಟ್ ಆಗಿದ್ದಾನೋ ನಮ್ಮ ಪೊಲೀಸ್ ಅಧಿಕಾರಿಗಳು ಕೂಡ ಆತನಿಗಿಂತ ಹೆಚ್ಚು ಸ್ಮಾರ್ಟ್ ಅನ್ನುವಂಥದ್ದು ಈಗಾಗಲೇ ಸಾಕಷ್ಟು ಪ್ರಕರಣದಲ್ಲಿ ಪ್ರೂವ್ ಆಗಿದೆ.
ಇರುವಂತದ್ದು. ಅರುಣ್.
Thank you so much ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.